ನಮಸ್ತೆ ಗೆಳೆಯರೇ, ನಾನು ನಿಮ್ಮ ಅಭಿಲಾಷ್. ಪುನೀತ್ ರಾಜ್‌ಕುಮಾರ್ ಅಭಿಮಾನಿಗಳ ಪ್ರೀತಿಯ ಅಪ್ಪು. ಈ ಸೂಪರ್ ಸ್ಟಾರ್ ತಮ್ಮ ಸರಳ ಸ್ವಭಾವ ಮತ್ತು ಮಗುವಿನ ಮನಸ್ಸಿನಿಂದ ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಅದಕ್ಕೆ ಎನಿಸುತ್ತದೆ ಕರುನಾಡ ಜನರು ಕುಟುಂಬ ಸಮೇತ ಇವರ ಚಿತ್ರ ನೋಡಲು ಮುಗಿಬೀಳುತ್ತಿದ್ದರು. 1975ರ ಮಾರ್ಚ್ರಂದು ಕನ್ನಡದ ಸ್ಟಾರ್ ಐಕಾನ್ ಡಾಕ್ಟರ್ ರಾಜ್‌ಕುಮಾರ್ ಅವರ ಕಿರಿಯ ಪುತ್ರನಾಗಿ ಜನಿಸಿದ ಪುನೀತ್ ರಾಜ್‌ಕುಮಾರ್ ಅವರ ಜೀವನವು ಮಹತ್ವಾಕಾಂಕ್ಷೆಗಳಿಂದ ಕೂಡಿತ್ತು. ಆದರೆ ಅವರಿಗೆ ಸಿಕ್ಕಿದ ಕೀರ್ತಿ, ಅಭಿಮಾನಿಗಳ ಪ್ರೀತಿ ಅಷ್ಟು ಸುಲಭದ ತುತ್ತಲ್ಲ ಸ್ನೇಹಿತರೆ. ಚಿಕ್ಕ ವಯಸ್ಸಿನಲ್ಲಿ ದೊಡ್ಡವರ ಒತ್ತಾಯಕ್ಕಾಗಿ ನಟಿಸಿ ರಾಷ್ಟ್ರ ಪ್ರಶಸ್ತಿ ಪಡೆದು ದೊಡ್ಡವರಾದ ನಂತರ ಸ್ವಂತವಾಗಿ ಆಲೋಚಿಸಿ ಏನಾದರೂ ಸಾಧಿಸಬೇಕು ಎಂಬ ಛಲದಿಂದ ವ್ಯಾಪಾರ ಜಗತ್ತಿಗೆ ನುಗ್ಗಿ ಸೋತರು. ಆದರೆ ಆ ಬ್ರಹ್ಮನ ಹಣೆಬರಹವೇ ಬೇರೆಯಾಗಿತ್ತು. ಅಪ್ಪು ಹುಟ್ಟಿದ್ದು ಕೇವಲ ಸಿರಿತನ ಸಂಪಾದಿಸಿ ಆಳುವುದಕ್ಕಲ್ಲ, ನಟಿಸಿ ಜನರನ್ನು ರಂಜಿಸಿ ಕೋಟ್ಯಾಂತರ ಜನರ ಹೃದಯಗಳನ್ನು ಗೆದ್ದು ರಾಜನಾಗಿ ಎನ್ನುವುದಕ್ಕಿಂತ ಚಕ್ರವರ್ತಿಯಾಗಿ ಅಭಿಮಾನಿಗಳ ಹೃದಯ ಸಾಮ್ರಾಜ್ಯದಲ್ಲಿ ಅಜರಾಮರವಾಗಿ ನೆಲೆಸಿ ಆರಾಧಿಸಲ್ಪಡಲು. ಅದಕ್ಕೆ ಎನಿಸುತ್ತದೆ ನಟನೆ ಎಂಬುದು ಅವರ ವಿಧಿಲಿಖಿತವಾಗಿತ್ತು. ಹೇಗೆ ಬಿಸ್ನೆಸ್ ಮ್ಯಾನ್ ಆಗಬೇಕು ಎಂದು ಬಯಸಿದ ಒಬ್ಬ ವ್ಯಕ್ತಿ ಸ್ಟಾರ್ ಆಗಿ ಕನ್ನಡದಲ್ಲಿ ಮಿಂಚಿ ಮಾಯವಾದರು ಎಂದು ಈ ತಾರೆ ಬೆಳೆದು ಬಂದ ದಾರಿಯನ್ನು ಒಮ್ಮೆ ನೋಡೋಣ ಸ್ನೇಹಿತರೆ. ಮೊದಲನೆಯದು ತುಂಟ ಅಪ್ಪು. ಬಾಲ್ಯದಲ್ಲಿ ಅಪ್ಪುಗೆ ಚಿಕ್ಕ ಚಿಕ್ಕ ಕಾರ್ಗಳೆಂದರೆ ತುಂಬ ಪ್ರೀತಿ. ಅದಕ್ಕೆ ಅವರ ಬಳಿ 250ಕ್ಕೂ ಹೆಚ್ಚು ಗೇಮಿಂಗ್ ಕಾರ್ಗಳಿದ್ದವಂತೆ ಸ್ನೇಹಿತರೆ. ಹಾಗೆ ಅಪ್ಪುಗೆ ಚಿಕ್ಕ ವಯಸ್ಸಿನಲ್ಲಿ ಫ್ರಾಕ್ ಎಂದರೆ ತುಂಬ ಇಷ್ಟಪಡ್ತಾ ಇದ್ರಂತೆ. ಅದಕ್ಕೆ ಅವರು ಪ್ರೇಮದ ಕಾಣಿಕೆ ಚಿತ್ರದಲ್ಲೂ ಫ್ರಾಕನ್ನು ತೊಟ್ಟು ನಟಿಸಿದ್ದಾರೆ. ಅವರ ಅಕ್ಕ ಅಪ್ಪು ಕಪ್ಪಾಗಿದ್ದಾರೆ ಎಂದು ಯಾವಾಗಲೂ ಕ್ರೀಮ್ ಪೌಡರ್ಗಳನ್ನು ತಂದು ಹಚ್ಚುತ್ತಿದ್ದರಂತೆ. ಆಗ ಪಾರ್ವತಮ್ಮ, ರಾಮ ಕೃಷ್ಣ ಎಲ್ಲರೂ ಕಪ್ಪು, ಹಾಗೆ ನನ್ನ ಮಗನೂ ಭಗವಂತನ ಥರ ಕಣೆ ಎಂದು ಹೇಳಿ ಮಗಳಿಗೆ ಸಮಾಧಾನ ಮಾಡ್ತಾಯಿದ್ರಂತೆ. ಮತ್ತು ಅಣ್ಣವರು ಸಹ ಕಪ್ಪು ಕಸ್ತೂರಿ ಕಂದ, ನನ್ನ ಮಗ ಸಹ ಕಸ್ತೂರಿ ಥರ ಎಂದು ಹೇಳಿ ಯಾವಾಗಲೂ ಮಗಳಿಗೆ ಸಮಾಧಾನ ಮಾಡಿ ನನ್ನ ಮಗ ನನಗೆ ಎಂದೂ ಅಚ್ಚುಮೆಚ್ಚು ಕಣೆ ಎಂದು ಹೇಳುತ್ತಿದ್ದರಂತೆ. ಹಾಗೆ ಪುನೀತ್ ಅವರಿಗೆ ಬಾಲ್ಯದಲ್ಲಿ ಹಾಲು ಮೊಸರೆಂದರೆ ಪಂಚಪ್ರಾಣ. ಹಾಗೆ ರಾತ್ರಿ ಹೊತ್ತು ಅವರು ಎದ್ದು ಹಾಲನ್ನು ಕುಡಿತಿದ್ರಂತೆ. ಮತ್ತು ತುಪ್ಪ ಅಂದರೆ ತುಂಬ ಇಷ್ಟ. ಅವರು ಅನ್ನ ಹಳದಿಗಟ್ಟುವ ಥರ ತುಪ್ಪನ ಕಲಸಿ ತಿಂತಾಯಿದ್ರಂತೆ. ಮತ್ತು ಪುನೀತ್ ಅವರು ಗಾಜನೂರಿಗೆ ಹೋದಾಗ ಹೊಲಕ್ಕೆ ಹೋಗುವುದು, ಹೊಲ ಕಾಯುವುದು, ದನ ಮೇಯಿಸುವುದು, ಎಮ್ಮೆ ಸವಾರಿ ಮಾಡುವುದು, ಬಾವಿಯಲ್ಲಿ ಈಜುವುದು, ಇದೆಲ್ಲ ಪುನೀತ್ ಅವರ ಬಾಲ್ಯದ ಹಾಸು ಹೊಕ್ಕಾಗಿತ್ತಂತೆ ಸ್ನೇಹಿತರೆ.
ಎರಡನೆಯದಾಗಿ, ಒಂದು ಲೆಜೆಂಡ್ನ ನೆರಳು. ನಾನು ಮೊದಲೇ ಹೇಳಿದಂತೆ ಅಪ್ಪು ಹುಟ್ಟಿದ್ದೇ ನಟಿಸಲು. ರಾಜ್‌ಕುಮಾರ್ ಅವರು ಮಯೂರ ಸಿನಿಮಾದ ಚಿತ್ರೀಕರಣದಲ್ಲಿ ಟೈಗರ್ ಪ್ರಭಾಕರ್ನೊಂದಿಗೆ ಕುಸ್ತಿ ಸೀನ್ನಲ್ಲಿ ನಟಿಸುತ್ತಿರುವ ಸಮಯದಲ್ಲಿ ಪುನೀತ್ ಜನಿಸಿದರು. ಅಪ್ಪು ಅಣ್ಣವರನ್ನ ನೆರಳಿನಂತೆ ಹಿಂಬಾಲಿಸಿದರು. ಅಪ್ಪು 6 ತಿಂಗಳ ಮಗು ಇರುವಾಗಲೇ ಪ್ರೇಮದ ಕಾಣಿಕೆಯ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಪ್ರವೇಶಿಸಿದರು. ಇಲ್ಲಿ ಒಂದು ಸೋಜಿಗದ ವಿಷಯ ಎಂದರೆ ರಜನಿಕಾಂತ್ ಮತ್ತು ಪುನೀತ್ ರಾಜ್‌ಕುಮಾರ್ ಇವರು ಇಬ್ಬರು ಒಂದೇ ಕಾಲಘಟ್ಟದಲ್ಲಿ ಸಿನಿಮಾ ರಂಗಕ್ಕೆ ಕಾಲಿಟ್ಟರು. ಪುನೀತ್ ಬಾಲ್ಯದಲ್ಲಿ ಪ್ರೇಮದ ಕಾಣಿಕೆ, ಚಲಿಸುವ ಮೋಡಗಳು, ವಸಂತಗೀತೆ, ಭಾಗ್ಯವಂತರು, ಬೆಟ್ಟದ ಹೂವು, ಭಕ್ತ ಪ್ರಹ್ಲಾದ ಮುಂತಾದ ಸಿನಿಮಾಗಳ ಮೂಲಕ ನಟಿಸಿ ಜನರನ್ನು ರಂಜಿಸಿದರು. ಅಪ್ಪು ಅವರಿಗೆ ಸೆಟ್ನಲ್ಲಿ ಹೊನ್ನಾವಳ್ಳಿ ಕೃಷ್ಣ ಎಂದರೆ ತುಂಬ ಅಚ್ಚುಮೆಚ್ಚು. ಚಿಕ್ಕ ವಯಸ್ಸಿನಲ್ಲಿ ಅವರು ಹೊನ್ನಾವಳ್ಳಿ ಕೃಷ್ಣ ಅವರನ್ನು ತಮ್ಮ ಗುರು ಎಂದೇ ಭಾವಿಸಿದ್ದರು ಮತ್ತು ಪ್ರೀತಿಸುತ್ತಿದ್ದರು. ಹಾಗೂ ಅವರನ್ನು ಕಿಟ್ಟ ಎಂದೇ ಕರೆಯುತ್ತಿದ್ದರು. ಹಾಗೂ ಹೊನ್ನಾವಳ್ಳಿ ಕೃಷ್ಣ ಅವರು ಅಪ್ಪುವನ್ನು ಎತ್ತ ಎಂದು ಛೇಡಿಸುತ್ತಿದ್ದರು. ಹೀಗೆ ಬಾಲ್ಯದಲ್ಲಿ ಅಪ್ಪು ಅವರು ಅಣ್ಣವರ ನೆರಳಿನಲ್ಲಿ ನಟನಾ ಕೌಶಲ್ಯವನ್ನು ಪಡೆದು ಮುಂದೆ ನಟ ಸಾರ್ವಭೌಮರಾಗಿ ಮಿಂಚಿದರು. ಮೂರನೆಯದಾಗಿ, ಲವ್ ಲೈಫ್. ಒಮ್ಮೆ ಒಂದು ಸಮಾರಂಭಕ್ಕೆ ಅಪ್ಪು ಪಾಲ್ಗೊಂಡರು. ಆಗ ಅಪ್ಪು ಇನ್ನೂ ಹೀರೋ ಆಗಿ ತಮ್ಮ ಸಿನಿಮಾ ಜರ್ನಿಯನ್ನು ಆರಂಭಿಸಿರಲಿಲ್ಲ. ಆಗ ಅಪ್ಪು ಅಶ್ವಿನಿಯವರನ್ನು ಭೇಟಿಯಾದರು. 5-6 ತಿಂಗಳುಗಳ ಕಾಲ ಅವರು ಸ್ನೇಹಿತರಾಗಿ ಮಾತನಾಡಿಕೊಂಡರು. ನಂತರ ಪರಸ್ಪರ ಮೆಚ್ಚಿ ಪ್ರೀತಿಸಿದರು. ಈ ವಿಷಯ ಮನೆಯವರಿಗೆ ತಿಳಿದ ನಂತರ ಅಣ್ಣವರ ಕುಟುಂಬವು ಅವರ ಪ್ರೀತಿಗೆ ಒಪ್ಪಿ ಮದುವೆ ಮಾಡಿಸಿದರು. ಇಂದು ಪುನೀತ್ ಅವರಿಗೆ ಧೃತಿ ಮತ್ತು ವಂದಿತಾ ಎಂಬ ಇಬ್ಬರು ಮಕ್ಕಳಿದ್ದಾರೆ. ನಾಲ್ಕನೆಯದಾಗಿ, ವ್ಯಾಪಾರದ ಪ್ರಯತ್ನ ಮತ್ತು ಸೋಲು. ಮೊದಲಿಗೆ ಪುನೀತ್ ಅವರು ಚಿತ್ರರಂಗದಿಂದ ದೂರ ಉಳಿದು ಸ್ವಂತವಾಗಿ ಏನಾದರೂ ಸಾಧಿಸಬೇಕು ಎಂದು ನಿರ್ಧರಿಸಿದರು. ಅದಕ್ಕಾಗಿ ಕನಕಪುರದಲ್ಲಿ ಗ್ರಾನೈಟ್ ಬಿಸ್ನೆಸ್ಸನ್ನು ಆರಂಭಿಸಿದರು. ಆದರೆ ಅದು ವಿಫಲವಾಯಿತು. ನಂತರ ತಂದೆಯ ಮಾರ್ಗದರ್ಶನದಿಂದ ಚಿತ್ರರಂಗಕ್ಕೆ ಪ್ರವೇಶಿಸಿದರು. ಐದನೆಯದಾಗಿ, ಅಪ್ಪುವಾಗಿ ಬದಲಾದ ಪುನೀತ್. ಹೊಸ ಉತ್ಸಾಹದೊಂದಿಗೆ ಪುನೀತ್ 2002ರಲ್ಲಿ ಅಪ್ಪು ಸಿನಿಮಾದೊಂದಿಗೆ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಲ್ಪಟ್ಟರು. ಈ ಚಿತ್ರವು ಶತದಿನ ಪೂರೈಸಿತು. ಅಣ್ಣವರು 100 ದಿನ ಪೂರೈಸಿದ ಪ್ರತಿ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರ ವೀಕ್ಷಿಸಿದರು. ಪುನೀತ್ ಅವರ ಡ್ಯಾನ್ಸ್, ಫೈಟಿಂಗ್, ಆ್ಯಕ್ಟಿಂಗ್ ಸ್ಕಿಲ್ಗೆ ಮೆಚ್ಚಿ ಶಿವಣ್ಣ ಅವರಿಗೆ ಪವರ್ ಸ್ಟಾರ್ ಎಂದು ನಾಮಕರಣ ಮಾಡಿದರು. ಹಾಗೆ ಅಂದಿನಿಂದ ಜನರು ಅವರನ್ನು ಅಪ್ಪು ಎಂದೇ ಕರೆದು ಪ್ರೀತಿಸಿದರು. ಪುನೀತ್ ಅವರು ಮೈಕಲ್ ಜಾಕ್ಸನ್ ಅವರ ದೊಡ್ಡ ಫ್ಯಾನ್ ಕೂಡ ಹೌದು. ನೀವು ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ನಲ್ಲಿ ಆ ಝಲಕ್ಕನ್ನು ಒಮ್ಮೆ ನೋಡಬಹುದು. ಅಪ್ಪು ಸಿನಿಮಾದ ನಂತರ ಅವರು ಎಂದೂ ಹಿಂತಿರುಗಿ ನೋಡಲೇ ಇಲ್ಲ. ಅಭಿ, ಮಿಲನ, ರಾಜಕುಮಾರ, ಪರಮಾತ್ಮ, ಯುವರತ್ನ ಇನ್ನೂ ಅನೇಕ ಚಿತ್ರಗಳಲ್ಲಿ ವಿಭಿನ್ನ ಪಾತ್ರಗಳೊಂದಿಗೆ ಜನರನ್ನು ರಂಜಿಸಿದರು. ಮತ್ತು ಕನ್ನಡದ ಕೋಟ್ಯಾಧಿಪತಿ ಪ್ರೋಗ್ರಾಂ ಮೂಲಕನೂ ನಿರೂಪಣೆಯಲ್ಲಿ ಸೈ ಎನಿಸಿಕೊಂಡರು ಮತ್ತು ಜನರ ಅಚ್ಚುಮೆಚ್ಚಿಗೆ ಪಾತ್ರರಾದರು. ಈ ಮೂಲಕ ಸೂಪರ್ ಸ್ಟಾರ್ ರಾಜ್‌ಕುಮಾರ್ ಅವರ ಮಗ ಪುನೀತ್ ಆಗಿದ್ದ ಅವರು ಸ್ವತಃ ಕನ್ನಡದ ಸೂಪರ್ ಸ್ಟಾರ್ ಆದರು. ಆರನೆಯದು ಜನರ ಸೂಪರ್ ಸ್ಟಾರ್. ಅಪ್ಪು ಅವರ ಸರಳ ವ್ಯಕ್ತಿತ್ವ ಕನ್ನಡಿಗರಿಗೆ ಅಚ್ಚುಮೆಚ್ಚು. ಅದರಲ್ಲೂ ಪುಟ್ಟ ಮಕ್ಕಳಿಗೆ ಅಪ್ಪು ಎಂದರೆ ಪಂಚಪ್ರಾಣ. ಉದಾಹರಣೆಗೆ ಕೋಟ್ಯಾಧಿಪತಿ ಪ್ರೋಗ್ರಾಂನಲ್ಲಿ ಪುಟಾಣಿಗಳ ಎಪಿಸೋಡ್ನಲ್ಲಿ ಅಪ್ಪು ಮಕ್ಕಳ ಜೊತೆ ಮಗುವಾಗಿ ಪ್ರೋಗ್ರಾಂ ನಡೆಸುತ್ತಿದ್ದರು. ಅಪ್ಪು ತಮ್ಮ ಅಭಿಮಾನಿಗಳು, ಸಹೋದ್ಯೋಗಿಗಳೊಡನೆ ಯಾವಾಗಲೂ ಸರಳವಾಗಿ ಮತ್ತು ಗೌರವದೊಂದಿಗೆ ವರ್ತಿಸುತ್ತಿದ್ದರು ಮತ್ತು ದಾನ ಧರ್ಮಗಳಲ್ಲಿ ಸಮೇತ ಪುನೀತ್ ಎತ್ತಿದ ಕೈ ಎನ್ನಬಹುದು. ಏಳನೆಯದಾಗಿ ಅಕಾಲಿಕ ವಿದಾಯ. 2021ರ ಅಕ್ಟೋಬರ್ 29ರಂದು ಒಂದು ದುರಂತ ಸಂಭವಿಸಿತು. ಪುನೀತ್ ಅವರು ಹೃದಯಾಘಾತಕ್ಕೆ ಒಳಗಾದರು. ಆದರೆ ಆಸ್ಪತ್ರೆ ಸೇರುವ ಒಳಗಾಗಲೇ ಅವರ ಆತ್ಮವು ಪರಮಾತ್ಮನಲ್ಲಿ ಲೀನವಾಯಿತು. ಕೋಟಿಗಟ್ಟಲೆ ಅಭಿಮಾನಿಗಳು ಪುನೀತ್ ಅವರ ಪಾರ್ಥಿವ ಶರೀರ ನೋಡಲು ಬಂದರು. ಬಿಕ್ಕಿ ಬಿಕ್ಕಿ ಅತ್ತರು. ಬೀದಿ ಬೀದಿಗಳಿಗೂ ಪುನೀತ್ ಅವರ ಶ್ರದ್ಧಾಂಜಲಿ ಫೋಟೋ ಹಾಕಿ ಶೋಕಾಚರಣೆ ಮಾಡಿದರು ಮತ್ತು ಅಭಿಮಾನಿಗಳು ಪುನೀತ್ ಅವರ ಮಾರ್ಗವನ್ನೇ ಅನುಸರಿಸಿ ಮುಗಿಬಿದ್ದು ನೇತ್ರದಾನ ಮಾಡಲು ತಮ್ಮ ಹೆಸರುಗಳನ್ನು ನಮೂದಿಸಿದರು. ಈ ಮೂಲಕ ತಮ್ಮ ಅಭಿಮಾನ ಮತ್ತು ಪ್ರೀತಿಯನ್ನು ವ್ಯಕ್ತಪಡಿಸಿದರು. ಪುನೀತ್ ರಾಜಕುಮಾರ ಕೇವಲ ಕನ್ನಡದ ಸೂಪರ್ ಸ್ಟಾರ್ ಅಲ್ಲ, ಅವರು ಕನ್ನಡದ ಶಾಶ್ವತ ಐಕಾನ್. ಈ ರಾಜ ಎಂದಿಗೂ ಅಜರಾಮರ. ನನ್ನ ಈ ಚಿಕ್ಕ ಪ್ರಯತ್ನ ಇಷ್ಟವಾಗಿದ್ದರೆ ಹರಸಿ ಬೆಳೆಸಿ ಸ್ನೇಹಿತರೆ. ಧನ್ಯವಾದ.